ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಧೋತಿ ಹುಟ್ಕೊಂಡವನಿಗೆ ನೋ ಎಂಟ್ರಿ, ಕದರ್ ಹಾಕ್ದವನಿಗೆ ರೆಡ್ ಕಾರ್ಪೆಟ್ ಎಂಟ್ರಿ. ಸ್ನೇಹಿತರೆ, ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ಬೆಂಗಳೂರಲ್ಲಿರುವಂಥ ರೈತನ ಮಗ ನಾಗರಾಜ್ನ ನೋಡೋಕೆ ತಂದೆ ಹಾವೇರಿಯಿಂದ ಬರ್ತಾನೆ. ಯಾವಾಗಲೂ ಮೈಕೈಗೆ ಮಣ್ಮೆತ್ಕೊಂಡು ಮಳೆ ಬಿಸಿಲು ಚಳಿ ಅಂತ ಕೇರ್ ಮಾಡದೆ ಗದ್ದೆಲಿ ಕಷ್ಟಪಟ್ಟು ಕೆಲಸನ ಮಾಡೋ ತಂದೆಗೆ ಬೆಂಗಳೂರು ಸಿಟಿ ವೈಭವ ಹೆಂಗಿದೆ ಅಂತ ತೋರ್ಸೋಕೆ ಮಾಗಡಿ ರೋಡಲ್ಲಿರೋ ಜಿ ಟಿ ವರ್ಲ್ಡ್ ಮಾಲ್ಗೆ ಕರ್ಕೊಬರ್ತಾನೆ. ನಾಗರಾಜ್ ಇಬ್ಬರಿಗೂ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿ ತಂದೆನ ಮಾಲ್ಗೆ ಕರ್ಕೊಬರ್ತಾನೆ. ಆದರೆ ಅಲ್ಲಿರೋ ಸೆಕ್ಯೂರಿಟಿ ಅವ್ರನ್ನ ತಡೆದು ನೀವು ಒಳಗೆ ಹೋಗಬಾರ್ದು, ನಿಮಗೆ ಎಂಟ್ರಿ ಇಲ್ಲ ಅಂತ ತಡೀತಾರೆ. ನಾಗರಾಜ್ ಯಾಕೆ ಎಂಟ್ರಿ ಇಲ್ಲ, ನಾವು ಸಿನಿಮಾ ನೋಡೋಕ್ಕೆ ಟಿಕೆಟ್ ತಗೊಂಡಿದ್ದೀವಿ ಅಂತ ಟಿಕೆಟ್ ತೋರಿಸ್ತಾರೆ. ಆದರೂ ಸೆಕ್ಯೂರಿಟಿ ಒಳಗೆ ಬಿಡಲ್ಲ. ಯಾಕೆ ಬಿಡಲ್ಲ ಅಂತ ನಾಗರಾಜ್ ಜೋರಾಗಿ ಕೇಳ್ತಾನೆ. ಆಗ ಸೆಕ್ಯೂರಿಟಿ ಕೊಟ್ಟ ಉತ್ತರ ಅದೇನಂದ್ರೆ, ನಿಮ್ಮ ತಂದೆ ತಲೆಗೆ ಪೇಟ ಧೋತಿ ಹುಟ್ಕೊಂಡಿದ್ದಾರೆ, ಅದಕ್ಕೆ ನಿಮಗೆ ಒಳಗೆ ಎಂಟ್ರಿ ಇಲ್ಲ. ಅಲ್ಲ ಗುರು, ತಲೆಗೆ ಪೇಟ ಧೋತಿ ಹಾಕೊಂಡ್ರೆ ನೋ ಎಂಟ್ರಿ, ಹಾಗಾದ್ರೆ ಸಿ ಎಂ ಸಿದ್ದರಾಮಯ್ಯನವರು ಧೋತಿ ಹಾಕೋತಾರೆ, ಅವ್ರಿಗೂ ಇದೇ ಥರ ನೋ ಎಂಟ್ರಿ ಅಂತ ತಡೀತೀರಾ? ಅದು ನಿಮ್ಮ ಕೈಲಾಗುತ್ತಾ? ಆಗಲ್ಲ. ಯಾಕಂದ್ರೆ ಅವ್ರು ಸಿ ಎಂ ಅಲ್ವಾ, ಇವರಾದ್ರೆ ಆಫ್ಟರ್ ಆಲ್ ರೈತರಲ್ವಾ, ಇವ್ರನ್ನ ತಡಿಬೋದು. ಯಾಕಂದ್ರೆ ಇವ್ರಿಗೆ ಏನು ಗೊತ್ತಿಲ್ಲ, ಬೈದ್ರು ಬೈಸ್ಕೋತಾರೆ, ಹೊಡೆದ್ರು ಹೊಡೆಸ್ಕೋತಾರೆ, ಇಂಥವ್ರಿಗೆ ಮಾತ್ರ ನೋ ಎಂಟ್ರಿ. ಯಾಕಂದ್ರೆ ಇವ್ರ ಮೈಗೆ ಮಣ್ಣು ಬಟ್ಟೆಗೆ ಕೊಳಕು ಇರುತ್ತೆ ಅಂತ. ಸ್ನೇಹಿತರೆ, ಯಾರೇ ಆಗ್ಲಿ ಒಂದು ತಿಳ್ಕೊಬೇಕು, ಇಂಥವ್ರ ಮೈ ಕೈ ಮಣ್ಣು ಆಗೋದ್ರಿಂದನೇ ಇವತ್ತಿನವರೆಗೂ ನೀವು ನಾವು ಬದುಕಿರೋದು. ಇಂಥವ್ರ ಮೈ ಕೈ ಮಣ್ಣು ಆಗಿರೋದ್ರಿಂದನೇ ಇಂಥ ದೊಡ್ಡ ದೊಡ್ಡ ಮಾಲ್ಗಳು ಉಟ್ಕೊಂಡಿರೋದು. ಇಂಥವ್ರ ಮೈ ಕೈ ಮಣ್ಣಾಗಿರೋದ್ರಿಂದನೇ ದೇಶ ಇಲ್ಲಿವರೆಗೂ ಉಳಿದಿರೋದು. ಈ ವಿಷಯ ಗೊತ್ತಾದ ಬಳಿಕ ರೈತರ ಸಂಘಗಳು ಮತ್ತು ಕನ್ನಡದ ಸಂಘಗಳು ಈ ಅವಮಾನಕ್ಕೆ ಕ್ಷಮಾಪಣೆ ನೀಡಬೇಕು ಅಂತ ಪ್ರತಿಭಟನೆ ಮಾಡಿದ್ವು. ನಂತರ ಮಾಲ್ ಸೆಕ್ಯೂರಿಟಿ ಸಿಬ್ಬಂದಿ ರೈತನಿಗೆ ಕ್ಷಮಾಪಣೆ ಹೇಳಿದ್ರು. ಸ್ನೇಹಿತರೆ, ಈ ಹಿಂದೆ ನಮ್ಮ ಮೆಟ್ರೋದಲ್ಲಿ ಇಂಥ ಒಂದು ಘಟನೆ ನಡೆದಿತ್ತು. ಪ್ರಪಂಚದಲ್ಲಿ ನಮ್ಮ ದೇಶ ಇತ್ತೀಚೆಗೆ ಅಭಿವೃದ್ಧಿ ಮತ್ತು ಟೆಕ್ನಾಲಜಿಲಿ ಬೆಳವಣಿಗೆ ಆಗ್ತಾ ಇರ್ಬೋದು, ಆದರೆ ಸಂಸ್ಕೃತಿ ಸಂಸ್ಕಾರನ ಯಾವತ್ತೂ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದೆ. ಇಂಥ ಸಂಸ್ಕೃತಿಗೆ ಇವತ್ತು ಅವಮಾನ ಮಾಡ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.